ಅಪ್ಪರ ನೀವು ಮಾತಾಡ್ರಿ, ನಿಮ್ಮ ಮಾತಾಡಕ್ ಬಿಟ್ರಲ್ರಿ ನಾವು ಅಂತಾರ ಅವ್ರು. ಹೌದಲ್ರಿ? ಇಲ್ಲೇ ಮುಂದೆ ಕೂತ ನೋಡ್ರಿ ಪುಣ್ಯಾತ್ಮ, ಬಿಡಂಗಿಲ್ರಿ ಅಪ್ಪರು ಅಂತ ಮೊದಲು ಹೇಳ್ತಾನ. ಸ್ವಲ್ಪ ತಡ ಆಯ್ತ್ರಿ ಹಿರಿಯರ ಕಾರ್ಯಕ್ರಮ. ಇಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ ಹೋಗಿ ಇಲ್ಲಿ ಬರಾಕ್ it late ಆತ್ರಿ. ನೀವೆಲ್ಲ ಇಲ್ಲಿ ಬಹಳ ಜನ ಸೇರಿರಿ. ಪ್ರತಿ ವರ್ಷ ನಮ್ಮ ದೇವಾಂಗ ಸಮಾಜದವ್ರಿಗೆ ಗೊತ್ತದ, ಈ ಜನ ಬಹಳ ನಾಟಕ ಉತ್ಸಾಹಿಗಳ. ನಾಟಕವನ್ನ ನೋಡಾಕ ಎತ್ತಿದ ಕೈ ಅಂತ ಇಂಥ ಆಧ್ಯಾತ್ಮ ಪ್ರವಚನ ಹಚ್ಚೋದಕ್ಕಿಂತ ನಾಟಕ ಹಚ್ಚಿ ಜನನ್ ಕೂಡ್ಸೋಣ ಅಂತ ಅವ್ರಿಗೆ ಬಹಳ ಶಾಣೆ ಅದಾರ ಅವರು. ನೋಡ್ರಿ, ಪ್ರತಿ ವರ್ಷ ಬಹಳ ವೈಭವದಿಂದ ನೀವೆಲ್ಲ ಒಂದ್ ಸ್ವಲ್ಪ ಲೈಟ್ ಆ ಕಡೆ ತಿರುಗ್ತಾವನ್ರಪ್ಪ ಇವು. ಬರೀ ವರ್ಷ ನಮ್ಮನ್ನ ನೋಡೋದಾಗೈತವ, ನಾವಂತೂ ಅವ್ರು ನೋಡೋಲಾಗಿವಿ. ಎಲ್ಲಿ ತನಕ ಐತ್ರಿ ಲೈನ್? ಹಾ ನೋಡ್ರಿ, ನಮ್ಮ ತಾಯಂದ್ರು ಬಂದಾರ. ಯವ್ವ, ನೀವು ನಾಟಕ ನೋಡ್ತೀರಿ? ಧಾರಾವಾಹಿ ಮುಗ್ದಾವನ್ರಿ? ಮುಗಿಸ ಬಂದೀವ್ರಿ ಅಪ್ಪ ಇಲ್ಲಿ. ಬಹಳ ಖುಷಿ ಆಗ್ತದ ಬದುಕಿನೊಳಗ. ನೋಡ್ರಿ, ನನಗ ಬಹಳ ಅದ್ಭುತವಾಗಿರುವಂತ ಶ್ರೀರಾಮಚಂದ್ರ ನೆನಪಾಗ್ತಾನ. ಯಾಕಂದ್ರ ಬಹಳ ದೊಡ್ಡ ಬಂಗಾರದ ಪೆಟ್ಟಿಗೆಗಳಿಂದ ಕಟ್ಟಿರುವಂತ ಅರಮನೆಯನ್ನ ತ್ಯಾಗ ಮಾಡಿ ಕಲ್ಲು ಮಣ್ಣು ಇಟ್ಟಿಗೆಗಳಿಂದ ಕೂಡಿರುವಂತ ಆ ಸೆರೆಮನೆ ಒಳಗ ತಮ್ಮನ ಜೊತೆಗೆ ಇರೋಣ ಅಂತ ಹೇಳಿದಾಗ ನೋಡ್ರಿ, ಲಕ್ಷ್ಮಣ ಕೇಳ್ತಾನಂತ, ಯಾಕನ ಬಹಳ ಬಂಗಾರದ ಇಟ್ಟಿಗೆ ಪೆಟ್ಟಿಗೆಗಳಿಂದ ಕಟ್ಟಿರುವಂತ ಬಹಳ ದೊಡ್ಡದಾಗಿರುವ ಅಂತರು ಅರಮನೆಯನ್ನು ಬಿಟ್ಟು ಯಾಕ ನೀನು ಕಲ್ಲು ಮಣ್ಣು ಇಟ್ಟಿಗೆಗಳಿಂದ ಕಟ್ಟಿರುವಂತ ಈ ಮನೆಗೆ ಯಾಕೆ ಬರಾಕತ್ತೀಯಣ್ಣ ಅಂತ ಕೇಳಿದಾಗ ಬಹಳ ಅದ್ಭುತವಾಗಿರುವಂತ ಮಾತುಗಳನ್ನ ಶ್ರೀರಾಮಚಂದ್ರ ಹೇಳ್ತಾನಂತ. ಏನ್ರಿ ಮಾತದು? ಮಾತೃ ಈ ಭೂಮಿ ಮಾತೃ ಜನ್ಮ ಹೆತ್ತಿರುವಂತ ಉದರ ಎಷ್ಟು ಶ್ರೇಷ್ಠವೋ, ಹೊತ್ತಿರುವಂತ ಈ ಭೂಮಿನೂ ಕೂಡ ಅಷ್ಟ ಶ್ರೇಷ್ಠ ಆಗ್ತದಪ್ಪ. ಅಲ್ಲಿ ತಾಯಿ ಎಷ್ಟು ಮೇಲವಾಗಿ ಕಾಣ್ತಾಳ, ಇಲ್ಲಿ ಹೊತ್ತಿರುವಂತ ಭೂಮಿನೂ ಕೂಡ ಅಷ್ಟ ಮೇಲೈತ. ಅದಕ್ಕ ನನಗ ಬಂಗಾರದ ಪೆಟ್ಟಿಗೆಗಳಿಂದ ಕಟ್ಟಿರುವಂತ, ಬಂಗಾರದ ಇಟ್ಟಿಗೆಗಳಿಂದ ಕಟ್ಟಿರುವಂತ ಅರಮನೆ ಬೇಡ, ನನಗ ಕಲ್ಲು ಮಣ್ಣು ಇಟ್ಟಿಗೆಗಳಿಂದ ಕಟ್ಟಿರುವಂತ ಈ ಭೂಮಿನ ಶ್ರೇಷ್ಠ ಅನ್ನುವಂತ ಮಾತನ್ನ ಶ್ರೀರಾಮಚಂದ್ರ ಹೇಳ್ತಾನಂತ ನೋಡ್ರಿ. ಅದಕ್ಕಾಗಿ ಈ ಭೂಮಿ ಬಹಳ ದೊಡ್ಡದು.
ನಮ್ಮ ಈ ನಾಟಕ ನೋಡ್ರಿ, ತಾಯಿಯ ಋಣವನ್ನು ಯಾರೂ ಕೂಡ ತೀರ್ಸಕ್ ಆಗಂಗಿಲ್ಲ ಅಂತ, ಮಣ್ಣಿನ ಋಣವನ್ನು ಯಾರೂ ಕೂಡ ಹೊತ್ತು ಒಯ್ಯಕ್ ಆಗಂಗಿಲ್ಲ ಅಂತ, ತೀರ್ಸಕ್ ಆಗಂಗಿಲ್ಲ ಅಂತ. ಅದಕ್ಕಾಗಿ ಇವೆರಡು ತೀರಿಸ್ಬೇಕಾಗಿತ್ತಂದ ಮತ್ತೊಮ್ಮೆ ಜನ್ಮವನ್ನು ಹುಟ್ಟಿ ಬಂದ್ರು ಕೂಡ, ಏಳೇಳು ಜನ್ಮವನ್ನು ನಾವು ದಾಟಿ ಬಂದ್ರು ಕೂಡ ಅದು ಅಸಾಧ್ಯ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಬದುಕಿನೊಳಗೂ ಕೂಡ ಇವು ನಾಟಕ ಮೂರದ ನೋಡ್ರಿ, ಭಾಳ ಚಲೋ ಇವು. ಜನ ಭಾಳ ಚಲೋ ಆಟ ಆಡ್ತಾರೆ ಈ ನಾಟಕ. ನೋಡ್ಬೇಕು ಮನುಷ್ಯ ಇಲ್ಲಿ ಬಹಳ ಮುಖಕ್ಕ ಮಾಸ್ಕ್ ಹಾಕೊಂಡು ನಾಟಕ ಆಡೋರು ಇರೋ ಎಷ್ಟೋ ಮ್ಯಾಲ್ರಿ. ಈ ನಮ್ ಜನ ಮುಖಕ್ಕ ಮಾಸ್ಕ್ ಹಾಕೋಲಾರ್ದ ಆಟ ಆಡೋರು ಬಹಳ ಜನ ಅದಾರ. ನೋಡ್ಬೇಕು, ಹೋಗುವಂತ ಹಾದಿ ಒಳಗ ಒದ್ದು ಕೆಳಗ್ ಬೀಳಿಸೋರು ಬಹಳ ಜನ ಅದಾರ. ಹೋಗುವಂತ ಹಾದಿ ಒಳಗ ಒದ್ದು ಕೆಳಗ್ ಬೀಳಿಸೋರು ಬಹಳ ಜನ ಅದಾರ. ಯಾರು ಒದ್ದಾರಲ್ಲ, ನಮ್ಮನ್ನ ಕೆಳಗ್ ಬೀಳ್ಸ್ಯಾರಲ್ಲ, ಅವ್ರ ಮತ್ ಬಂದ ನಾಟಕ ಮಾಡಿ ಮತ್ ಕೈ ಮ್ಯಾಲ ಎತ್ತಿ ನಮ್ಮನ್ನ ಎತ್ತಿದಂಗ ಮಾಡೋರು ಬಹಳ ಜನ ಅದಾರ. ಅದಾರಲ್ರಿ. ಆದ್ರೆ ಇದ್ರ ಮಧ್ಯದೊಳಗೆ ನೀವು ಬಹಳ ಚಲೋ ನೆನಪಿಟ್ಕೊಳ್ರಿ, ಬನಶಂಕರಿ ತಾಯಿ ಎಷ್ಟು ದೊಡ್ಡ ಅದ್ಭುತವಾಗಿರುವಂತ ಕೆಲಸವನ್ನ ಮಾಡ್ತಾಳಂದ್ರ ಆ ತಾಯಿಯನ್ನ ನಂಬಿದವ್ರು ಯಾರೂ ಕೂಡ ಕೆಟ್ಟವರಾಗಿಲ್ಲ. ಭೂಮಿ ಮ್ಯಾಲ ಬಹಳ ಜನ ನಮ್ಮನ್ನು ಕೆಡವಿ ಕೆಳಗೆ ಬೀಳಿಸಿದವರು ಅದಾರ, ಮತ್ತ ಮ್ಯಾಲ ಎತ್ತಿದವ್ರು ಅದಾರ. ನಮ್ಮನ್ನ ಬೀಳದಂತ ಈ ಭೂಮಿ ಮ್ಯಾಲ ನೋಡಿಕೊಳ್ಳೋರು ಯಾರಾದ್ರೂ ಇದ್ರ ಅದು ತಾಯಿ ಬನಶಂಕರಿ ತಾಯಿ ಅನ್ನೋದನ್ನ ತಾವ್ ಯಾರು ಕೂಡ ಮರಿಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದಾಗಿ ಒಂದ ಮಾತು, ಬಹಳ ತನಕ ಮಾತಾಡಿದ್ರೆ ನಿಮ್ಮ ಕ್ಯಾಕಿ ಸಿಳ್ಳೆಗಳು ಬಹಳ ಜೋರ್ ಬರ್ತಾವಂತ ಗೊತ್ತ ನನಗ. ಕೊನೆಯದಾಗಿ ಒಂದ ಮಾತು, ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಮದುವೆ ಇರ್ಲಿ ಮಸನೆ ಇರ್ಲಿ ಮನಸ್ಸಿನ ಗೂಡು ಕೂಲಾಗಿರ್ಲಿ. ಕಾರೇ ಇರ್ಲಿ ಕಾಲೇ ಇರ್ಲಿ ಬದುಕಿನ ಓಟ ನೀಟಾಗಿರ್ಲಿ. ಕಾಸಿರ್ಲಿ ಲಾಸ್ ಇರ್ಲಿ ಕ್ಲಾಸ್ ಆಗಿ ಮಿಂಚದ ಬದುಕ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡ್ತೇನೆ.